ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು ಹೊಸ ರುಚಿ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಅರವೆ ಸೊಪ್ಪಿನಿಂದ ಒಂದು ತಿಂಡಿ ಮಾಡ್ತಾ ಇದ್ದೇನೆ. ಇದಕ್ಕೆ ಮೊದಲು ಅರವೆ ಸೊಪ್ಪುಗಳನ್ನು ಮಾತ್ರ ತಗೊಳ್ಳೋಣ, ದಂಟುಗಳನ್ನು ತೆಗೆದುಕೊಳ್ಳೋದು ಬೇಡ. ದಂಟುಗಳನ್ನು ಬೇಕಾದ್ರೆ ನೀವು ಸಾಂಬಾರಿಗೆ ಏನಕ್ಕಾದರೂ ಹಾಕ್ಕೊಳ್ಳಿ. ಸೊಪ್ಪುಗಳು ಎಲೆಗಳನ್ನು ಮಾತ್ರ ತಗೊಬೇಕು. ಇದನ್ನು ಚೆನ್ನಾಗಿ ತೊಳೆದು ತೆಗೆದುಕೊಂಡಿದ್ದೇನೆ. ಈಗ ಎಲೆಗಳನ್ನು ಚಿಕ್ಕ ಚಿಕ್ಕ ತುಂಡುಗಳಾಗಿ ಕತ್ತರಿಸಿಕೊಳ್ತೇನೆ. ಎಲ್ಲ ಎಲೆಗಳನ್ನು ಕತ್ತರಿಸಿಕೊಂಡು ಒಂದು ಪಾತ್ರೆಗೆ ಹಾಕಿಕೊಳ್ಳೋಣ. ಕೊಬ್ಬರಿ ತುಂಡುಗಳನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳಬೇಕು. ಇದರ ಜೊತೆ ಒಂದು 2 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೇನೆ ಖಾರಕ್ಕೆ. ಇದನ್ನು ಚಿಕ್ಕ ಚಿಕ್ಕ ತುಂಡ ಕಟ್ ಮಾಡ್ಕೊತಾ ಇದ್ದೇನೆ. ಕರ್ಬೇವು ಸೊಪ್ಪು ಕೂಡ ಚಿಕ್ಕ ಚಿಕ್ಕ ಕಟ್ ಮಾಡ್ಕೊಂಡಿದ್ದೀನಿ. ಇವೆಲ್ಲವನ್ನೂ ಇವಾಗ ಹಾಕಿಕೊಂಡು ಚೆನ್ನಾಗಿ ಮಿಶ್ರಣ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1.5 ಕಪ್ಪು ರವೆ, 1 ಕಪ್ಪು ಮೊಸರು ಮತ್ತು ಒಂಚೂರು ನೀರು ಹಾಕಿಕೊಂಡು ಎಲ್ಲವನ್ನು ಚೆನ್ನಾಗಿ ಕಲಸಿಕೊಳ್ಳಬೇಕು. ಇವಾಗ ಇದನ್ನು ಅರ್ಧ ಗಂಟೆ ನೆನೆಯಲು ಬಿಡಬೇಕು. ಅರ್ಧ ಗಂಟೆ ನೆನೆದ ನಂತರ ಮತ್ತೊಂದು ಬಾರಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಈಗ ಒಂದು ಕಡಾಯಿ ತಗೊಂಡಿದ್ದೇನೆ. ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಕಿ ಮತ್ತು ಒಂದು ಸ್ಟ್ಯಾಂಡ್ ಇಟ್ಟಿದ್ದೇನೆ. ಇದು ನೀರು ಇವಾಗ ಬಿಸಿಯಾಗಲು ಇಡಬೇಕು. ನೀರು ಬಿಸಿಯಾಗುವಷ್ಟರಲ್ಲಿ ಒಂದು ಡಬ್ಬಿಗೆ ಒಂದು ಚಮಚ ಎಣ್ಣೆ ಹಾಕಿಕೊಂಡು ಅದನ್ನೆಲ್ಲ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೆ ಇವಾಗ ನಾವು ಕಲಸಿಟ್ಟಂಥ ಹಿಟ್ಟನ್ನು ಹಾಕಿಕೊಂಡು ಚೆನ್ನಾಗಿ ಹರಡಿಕೊಳ್ಳುವ. ಕಡೆಯಲ್ಲಿ ನೀರು ಕುದೀತಾ ಉಂಟು. ಪಾತ್ರೆಯನ್ನು ಇಡುವ. 15 ನಿಮಿಷ ಮಧ್ಯಮ ಉರಿಯಲ್ಲಿ ಬೇಯಿಸಿಕೊಳ್ಳಬೇಕು. ಇವಾಗ ಇದು ಬೆಂದಿದೆ, ತೆಗೆದುಕೊಳ್ಳೋಣ. ಸ್ವಲ್ಪ ತಣ್ಣಗಾದ ನಂತರ ಒಂದು ಚೂರಿ ತಗೊಂಡು ಇದ್ರ ಬದಿಯೆಲ್ಲ ಬಿಡಿಸಿಕೊಳ್ಳೋಣ. ಬಿಡಿಸಿದಾದ ಮೇಲೆ ಕೌಂಚ್ ಹಾಕಿ ಅದಕ್ಕೊಂಚೂರು ಮೇಲೆ ಟ್ಯಾಪ್ ಮಾಡಿದರೆ ಅದು ಪಾತ್ರೆಯನ್ನು ಬಿಟ್ಕೊಳ್ಳುತ್ತೆ. ಇದನ್ನು ನೀವು ಚಿಕ್ಕ ಚಿಕ್ಕ ತುಂಡುಗಳಾಗಿ ಕಟ್ ಮಾಡಿಕೊಂಡು ಚಟ್ನಿ ಜೊತೆ ಸವಿಬೋದು. ಇಲ್ಲಾಂತಿದ್ರೆ ಚಿಕ್ಕ ಚಿಕ್ಕ ಕಟ್ ಮಾಡಿ ಕೂಡ ತವದ ಮೇಲೆ ಇಟ್ಟು ಕಾಯಿಸ್ಕೊಳ್ಬೋದು. ನಾನು ಇದನ್ನು ಪುಡಿ ಮಾಡಿಕೊಳ್ತಾ ಇದ್ದೇನೆ. ಒಂದು ಕಡಾಯಿಗೆ ಎಣ್ಣೆ ಹಾಕಿಕೊಳ್ತಾ ಇದ್ದೇನೆ. ಕಡಲೆ ನಿಮಗೆ ಎಷ್ಟು ಇಷ್ಟನೋ ಅಷ್ಟು ಹಾಕ್ಕೊಳ್ಳಿ. ನಮ್ಮ ಮನೇಲಿ ತುಂಬ ಇಷ್ಟಪಡ್ತಾರೆ ಅಂತ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೇನೆ. ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಎಲ್ಲವನ್ನೂ ಹಾಕಿ ಹುರಿದುಕೊಳ್ಳೋಣ. ನಾನು ಇವಾಗ ಒಂದು ಚಮಚ ತುಪ್ಪ ಹಾಕ್ಕೊಳ್ತಿದ್ದೀನಿ, ಒಳ್ಳೆ ಘಮ ಬರುತ್ತೆ ಅಂತ. ಹುರಿದುಕೊಂಡಿರುವ ಮಿಶ್ರಣಕ್ಕೆ ಪುಡಿ ಮಾಡಿ ಇಟ್ಟುಕೊಂಡಿರುವ ಮಿಶ್ರಣವನ್ನು ಹಾಕಿಕೊಂಡು ಸಣ್ಣ ಉರಿಯಲ್ಲಿ 2ರಿಂದ 3 ನಿಮಿಷ ಚೆನ್ನಾಗಿ ಬಾಡಿಸಿಕೊಳ್ಳಬೇಕು. ಇದಕ್ಕೆ ಒಂದು ಲಿಂಬೆಹಣ್ಣಿನ ರಸವನ್ನು ಹಾಕಿಕೊಳ್ಳಿ. ನಂದು ವಿಡಿಯೋ ಶೂಟ್ ಆಗಿಲ್ಲ ಅದು. ಇವಾಗ ಇದನ್ನು ಒಂದು ಪ್ಲೇಟಿಗೆ ಹಾಕಿಕೊಳ್ತಾ ಇದ್ದೇನೆ. ಒಂದು ಬಾರಿ ಈ ಥರದ್ದು ಒಂದು ಸತ ಮಾಡಿಕೊಂಡು ಸವಿರಿ. ಸೇಮ್ ಉಪ್ಪಿಟ್ಟು ಥರನೇ ಅನಿಸುತ್ತೆ, ಬೇರೆ ಏನೋ ವ್ಯತ್ಯಾಸ ಅನಿಸಲ್ಲ. Okay, bye.